ಹಲೋ ಮೈಸೂರು, ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಮಾಡಿದ್ವಿ ಅಂತ ನೋಡೋಣ. ಸೊ ಮೊದಲಿಗೆ ಕಿಚನೆಲ್ಲ ಕ್ಲೀನ್ ಆಯಿತು. ಆಂಟಿ ಕ್ಲೀನ್ ಮಾಡ್ತೀವಿ, ನನ್ನ ತಮ್ಮ ಅವ್ನು ಕ್ಲೀನ್ ಮಾಡ್ತಾನೆ. ವಿಳ್ಯದೆಲೆ ಅಲಂಕಾರ ಮಾಡೋಣ ಅಂತಂದ್ಬಿಟ್ಟು ವಿಳ್ಯದೆಲೆ ಅಲಂಕಾರ ಮಾಡಿ ಕರ್ಟನೆಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಬಟ್ ಸಿಟಿಗೆ ಹೋದೆ ಅಲ್ಲಿ ಮಾಡೋಕ್ಕಾಗಿಲ್ಲ. ನೋಡಿ, ಫೈನಲಿ ಈ ಥರ ಬಂದಿದೆ. ಬಟ್ ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ಏನಕ್ಕೆ ತುಂಬ ಟೈಮ್ ಇಲ್ಲ. ಇದು ಮಧ್ಯರಾತ್ರಿ 3 ಗಂಟೆ ಆಗಿರ್ಬೋದು. ನನ್ನ ತಮ್ಮ ಅಲ್ಲಿ ಕೂತಿದ್ದಾನೆ. ಸೊ ಮಲಗಿದ್ದಾರೆ ಎಲ್ಲರೂ. ಅವರು ಆಂಟಿ ಕ್ಲೀನ್ ಮಾಡಿ ಮಲಗಿದ್ದಾರೆ. ನಾನು 3 ಗಂಟೆ ರಾತ್ರಿ ನೋಡಿ ಕೂತ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಟೈಮ್ ನೋಡ್ತೀನಿ, 4 o'clock ಆಯಿತು. ಹೋಗೋಣ ಸ್ನಾನ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದೆ. ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇವಾಗ ಅಲ್ಲಿ ದೇವ್ರನ್ನ ಕೂಡ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ದೇವರಿಗೆ ತಾಯಿಗೆಲ್ಲ ಅರಿಶಿನ ಎಲ್ಲ ಸವರಿ ಆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತಾಯಿಗೆ ನೋಡಿ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಓಲೆ ಮತ್ತು ಮೂಗ್ಬಟ್ಟೆಲ್ಲ ಹಾಕೊಂಡು ತುಂಬ ಚೆನ್ನಾಗಿದೆ. ಸೊ ಇವಾಗ ನಾವು ಕಳಸ ರೆಡಿ ಮಾಡ್ಕೊಂಡು ಆ ಕಳಸದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಲಾವಂಚ ಹಾಕಿದ್ದೆ ಒಳಗೆ ಮುಂಚೆನೇ. ಸೊ ಅರಿಶಿನ ಹಾಕಿ ಮತ್ತು ಕುಂಕುಮ ಹಾಕಿ ಒಂದು ಬೆಳ್ಳಿದಾರು ಪರವಾಗಿಲ್ಲ, ಚಿನ್ನದಾರು ಪರವಾಗಿಲ್ಲ, ಯಾವ್ದಾದ್ರು ಒಂದು ಇದು ಗೋಲ್ಡ್ ಆ ಥರ ಏನಾದ್ರು ಒಂದು ಇದ್ದರೆ ನಿಮ್ಮಲ್ಲಿ ಅದನ್ನು ಹಾಕ್ಬೋದು, ಮೂಗ್ಬಟ್ಟು ಆ ಥರ ಏನಾದ್ರೂ. ಸೊ ಈಗ ಏನೇನು ಹಾಕಬೇಕಂದ್ರೆ ಕವಡೆ ಹಾಕಬೇಕು. ಸೊ ಪೂರ್ತಿ ಬಿಳಿ ಕವಡೆನ ಹಾಕಬಾರ್ದು, ಸ್ವಲ್ಪ ಯೆಲ್ಲೋಯಿಶ್ ಇರಬೇಕು. ಅದು 6 ಕವಡೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಗೋಮೂತಿ, ಇದು ಕಮಲದ ಬೀಜ ಅಂತ ಬರುತ್ತೆ, ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಇದು ಕಮಲದ ಬೀಜ, ಅದು 6 ಇದೆ. ಸೊ ಅದನ್ನು 6 ಹಾಕ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟು ಗೋಮೂತಿ ಚಕ್ರ, ಗೋಮೂತಿ ಚಕ್ರನೂ ಅಷ್ಟೇ, ಅದೂ 6 ಇದೆ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಇದು ತುಂಬ ಲಕ್ಷ್ಮಿಗೆ ಪ್ರಿಯವಾದದ್ದು ಕೆಂಪುದು ಅಂತಂದರೆ ಏನಂತಂದರೆ ಗುಲ್ಗಂಜಿ ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರು ಇದ್ದರೆ ನಿಮ್ಗೇನಾರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಗುಲ್ಗಂಜಿ ಅಂತ ನಾನು ಹೇಳ್ತೀನಿ ಅದನ್ನು. ಸೊ ಅದಾದಮೇಲೆ ಬಟ್ಲಡಿಕೆ ಮತ್ತು ಚಿಲ್ಲರೆ ಕಾಸು ಹಾಕಬೇಕು. 5ರಿಂದ 6 ಚಿಲ್ಲರೆ ಕಾಸು ಹಾಕೋಣ ಅಂತ ಅಂದ್ಬಿಟ್ಟು ನಾನು 6 ಚಿಲ್ಲರೆ ಕಾಸು ಹಾಕಿ, ಎಲ್ಲ ನಾನು ಆರಾರೇ ಹಾಕ್ತಾ ಇರೋದು, 6 ಚಿಲ್ಲರೆ ಕಾಸು ಹಾಕಿದ್ದೀನಿ. ಬಟ್ಲಡಿಕೆನೂ ಅಷ್ಟೇ, ಬಟ್ಲಡಿಕೆನೂ 6 ಹಾಕಿದ್ದೀನಿ. ಸೊ ಅದಾದಮೇಲೆ ಯಾವುದಾದ್ರೂ ನಿಮಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ಗಳು, ನಾನಲ್ಲಿ ಮೊದಲಿಗೆ ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಆಮೇಲೆ ಏನು ಹೇಳ್ತಾರೆ ಖರ್ಜೂರ, ಕಲ್ಸಕ್ಕರೆ, ಸೊ ಇದನ್ನೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ವೀಡಿಯೋಗಳು ಸ್ಕಿಪ್ ಆಗಿರ್ಬೋದು ಮಧ್ಯ, ಯಾರು ಬೇಜಾರು ಮಾಡ್ಕೋಬೇಡಿ ಸ್ಕಿಪ್ ಆಯಿತು ಅಂತ ಅಂದ್ಬಿಟ್ಟು. ಟೈಮ್ ಇರಲಿಲ್ಲ ನನಗೆ ವೀಡಿಯೋ ಮಾಡೋದಕ್ಕೆ. ಇವಾಗ ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ಇಷ್ಟು ಕಳಸಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನೆಲ್ಲ ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ಮತ್ತು ದೇವರಿಗೆ ಮಾಂಗಲ್ಯ ಕಟ್ಟಬೇಕಲ್ವ, ಸೊ ಅದರಿಂದ ನಾನು ಹೇಳ್ತೆ ಅರ್ಶಿಣದ ಕೊಂಬಿನಲ್ಲಿ ದಾರ ಮಾಡ್ಕೊಂಡು, ಅರ್ಶಿಣದ ಕೊಂಬು ಯಾವ ಥರ ಇರಬೇಕಂದ್ರೆ ಅದು 5 ಇರಬೇಕು. 5 ಕೊನೆಗಳು ಮೂತಿ, ಇವಾಗ ನಾನು ಏನಲ್ಲಿ ಕೌಂಟ್ ಮಾಡಿ ತೋರಿಸ್ದೆ ಅದು 5 ಮೂತಿಗಳಿರಬೇಕು. ಸೊ ಅದನ್ನು ಇವಾಗ ನಾನು 3 ಸಲ ಅದನ್ನು 3 ಗಂಟೆ ಹಾಕ್ತೀನಿ. ಸೊ ಲಕ್ಷ್ಮಿಗೆ ನಾವು ಯಾವುದೇ ಒಂದು ಮಾಂಗಲ್ಯ ಆಗಲಿ, ಯಾರೇ ಆಗಲಿ, ದೊಡ್ಡವರೇ ಮದುವೆ ಆದ್ರೂ ಅರ್ಶಿಣದ ದಾರದಲ್ಲಿ ಮಾಂಗಲ್ಯ ಕಟ್ಕೊಂಡ್ರೆ ಶ್ರೇಷ್ಠ ಅಂತಾರೆ. ಸೊ ಅದೇ ರೀತಿ ಲಕ್ಷ್ಮಿಗೂ ಅರ್ಶಿಣದ ದಾರದಲ್ಲೇ ಕಟ್ಟೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷವೂ ಇದೇ ರೀತಿ ನಾನು ಮಾಡ್ತೀನಿ. ಇದು ನಾನು ಮಾಡ್ತಾ ಇರೋದು 3ನೇ ವರ್ಷ. ಸೊ ತುಂಬಾ ಖುಷಿ ಆಗ್ತಾಯಿದೆ ನನಗೆ ಮಾಡಬೇಕಾದ್ರೆ. ನೋಡಿ, ಅರ್ಶಿಣದ ಕೊಂಬಿನಲ್ಲಿ 3 ಗಂಟೆಗಳನ್ನ ಹಾಕಬೇಕು ಆ ಥರ.
ಆ ದಾರನೂ ನೀವು ವೈಟ್ ಕಲರ್ ದಾರ ಇರುತ್ತೆ, ಅದಕ್ಕೂ ಅರಿಶಿನ ಎಲ್ಲ ಹಚ್ಕೊಂಡು 3 ಗಂಟೆ ಹಾಕಿ ರೆಡಿ ಆಯಿತು ಇವಾಗ. ಸೊ ಇವಾಗ ಅದನ್ನು ಹೋಗಿ ನಮಸ್ಕಾರ ಮಾಡಿ ಮೊದಲು ಪ್ರತಿಷ್ಠಾಪನೆ ಮಾಡಿಕೊಂಡು ಏನು ನನ್ನ ಕೋರಿಕೆ ಏನಿದೆ, ನಾನು ಯಾವ ಥರ ಇಷ್ಟಪಟ್ಟು ಕೂರಿಸಿದ್ದೀನಿ, ಸೊ ಆ ಥರ ನಮಸ್ಕಾರ ಮಾಡ್ಕೊಂಡಿರೋಣ ಅಂತ ಅಂದ್ಬಿಟ್ಟು ಕಳಸನ ಇಲ್ಲಿ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಅದಾದಮೇಲೆ ಇವಾಗ ಅಭಿಷೇಕ ಮಾಡಬೇಕು. ಮೊದಲು ನೆಲನ ಶುದ್ಧೀಕರಣ ಮಾಡ್ಕೋಬೇಕು. ಸೊ ಒಂದು ಹನಿ ನೀರು ಹಾಕಿ ಅದರಲ್ಲಿ ನೀಟಾಗಿ ಅದನ್ನು ಒರೆಸಿ ಹೋಮ್ ಅಂತ ಬರೀಬೇಕು, ಇಲ್ಲ ಸ್ವಸ್ತಿಕ್ ಬರೆದ್ರೂ ಓಕೆ, ಅದು ನಿಮ್ಮ ಇಷ್ಟ, ನೀವು ಯಾವ್ದಾದ್ರು ಬರೀಬೋದು. ನಾನಲ್ಲಿ ಸ್ವಸ್ತಿಕ್ ಅಂತ ಬರೆದಿದ್ದೀನಿ. ಅದು ಬರೆದಾದ್ಮೇಲೆ ಅದ್ರ ಮಧ್ಯೆ ಒಂದು ಕುಂಕುಮ ಇಡಬೇಕು. ಕುಂಕುಮ ಇಟ್ಟಾದಮೇಲೆ ಇವಾಗ ನೋಡಿ ಅದು ಲಕ್ಷ್ಮೀ ವಿಗ್ರಹ. ಅದಕ್ಕೆ ನಾನು ಮೊದಲಿಗೆ ನೀರು ಹಾಕಿ ಅರಿಶಿನ ಮತ್ತು ಕುಂಕುಮ ಇದರಲ್ಲಿ ಮಾಡಿದ್ದೀನಿ, ಅಭಿಷೇಕ ಮಾಡಿದ್ದೀನಿ. ಸೊ ಆಮೇಲೆ ಆ ನಂತರ ಒಂದು ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈಗ ಅಭಿಷೇಕ ಮಾಡೋ ಹಾಲಿನಲ್ಲಿ ಮೊದಲು ಹಾಲು ಹಾಕಿದ್ದೀನಿ. ಸೊ ಆಮೇಲೆ ಸಕ್ಕರೆ, ಆಮೇಲೆ ಜೇನುತುಪ್ಪ, ಆಮೇಲೆ ಬಾಳೆಹಣ್ಣು, ಪಂಚಾಮೃತ ಅಭಿಷೇಕ ಮಾಡೋಣ ಅಂತ ಅನ್ನಿಸ್ತು. ಸೊ ಅದರಿಂದ ಮಾಡ್ತಾಯಿದ್ದೀನಿ. ಇವಾಗ ತುಪ್ಪ ಹಾಕಿದೆ. ಸೊ ಆಮೇಲೆ ಅರಿಶಿನ ಕುಂಕುಮ ಇಟ್ಟು ಒಂಥರ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಲಕ್ಷ್ಮಿ, ತುಂಬ ಚೆನ್ನಾಗಿ. ಸೊ ಆಮೇಲೆ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಾಕಿ ಪೂಜೆ ಮಾಡಿದೆ. ಆಮೇಲೆ ನೈವೇದ್ಯ ಮಾಡಬೇಕಂತ ಅಂದ್ಬಿಟ್ಟು ದೇವರಿಗೆ ಹೋಗಬೇಕು. ಸರಿ, ಆಮೇಲೆ ರೆಡಿ ಮಾಡ್ಕೊಂಬೋಣ ಇಲ್ಲಿ ಅಂತ ಅಂದ್ಬಿಟ್ಟು ಮೊದಲಿಗೆ ತಟ್ಟೆ ಎಲ್ಲ ರೆಡಿ ಮಾಡಿ ಒಂದು ತಟ್ಟೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಟು ನೋಡಿ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತಂದರೆ. ಆಮೇಲೆ ಗಂಧದಲ್ಲೇ ಹಣೆಗಿಡ್ಬೇಕಂತಂದ್ಬಿಟ್ಟು ನಾನು ಗಂಧದಲ್ಲಿ ಹಣೆಗಿಟ್ಟೆ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಲಕ್ಷ್ಮಿ. ತುಂಬಾ ಖುಷಿ ಆಗ್ತಾಯಿತ್ತು ನನಗೆ ಈ ಥರ ಪೂಜೆ ಮಾಡಬೇಕಂದ್ರೆ. ನೀವು ಅಷ್ಟೇ, ಯಾರೆಲ್ಲ ಮನೇಲಿ ಸ್ಟಾರ್ಟ್ ಮಾಡಿಲ್ಲ, ಮುಂದಿನ ವರ್ಷನಾದರೂ ಸ್ಟಾರ್ಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಲಕ್ಷ್ಮಿ ಎಲ್ಲರ ಮನೇಲೂ ನೆಲೆಸಿರಲಿ ಅಂತ ಹೇಳ್ತೀನಿ. ತುಂಬಾ ಖುಷಿ ಆಗ್ತಾಯಿತ್ತು ನಂಗೆ ಪೂಜೆ ಮಾಡಬೇಕಂದ್ರೆ. ನಾನು ಉಪವಾಸ ಇದ್ದು ನಾನು ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡೋದು ತುಂಬಾ ಖುಷಿ ನನಗೆ ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕೆ. ಸೊ ನೋಡಿ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ. ಸೊ ಆಮೇಲೆ ಎಲೆ ಅಡಿಕೆ ಬಾಳೆಹಣ್ಣಿಟ್ಟು ಈಗ ನೈವೇದ್ಯ ಮಾಡೋಣ. ಮತ್ತು ಸ್ವೀಟ್ ಪೊಂಗಲ್ ತುಂಬ ಇಷ್ಟ ಅಲ್ವಾ ಲಕ್ಷ್ಮಿಗೆ, ಸ್ವೀಟ್ ಪೊಂಗಲ್ ಅಂತ ಅಂದ್ಬಿಟ್ಟು ನಾನೇ ಪೊಂಗಲ್ ರೆಡಿ ಮಾಡಿದೆ. ಸೊ ಇವಾಗ ನೈವೇದ್ಯ ಮಾಡ್ತಾಯಿದ್ದೀನಿ ದೇವರಿಗೆ. ಆಮೇಲೆ ಅಷ್ಟೋತ್ತರ ಓದೋಣ ಅಂತ ಅಂದ್ಬಿಟ್ಟು ಅಷ್ಟೋತ್ತರ ಓದ್ತಾಯಿದ್ದೀನಿ. ಮಾಮೂಲಿ ಇದು ಬರುತ್ತಲ್ಲ, ವರಮಹಾಲಕ್ಷ್ಮಿ ವ್ರತ ಬುಕ್ ಬರುತ್ತಲ್ಲ, ಸೊ ಅದರಲ್ಲೇ ಲಕ್ಷ್ಮಿ ಅಷ್ಟೋತ್ತರ ಇದೆಯಲ್ಲ, ಆ ಅಷ್ಟೋತ್ತರನ ಅಲ್ಲಿ ಓದ್ತಾ ಇರೋದು ನಾನು.
ಸೊ ತುಂಬಾ ಖುಷಿ ಆಗ್ತಿತ್ತು ನನಗೆ ಪೂಜೆ ಮಾಡಬೇಕಾದ್ರೆ. ಪ್ಲೀಸ್ ನೀವು ನಿಮ್ಮ ಮನೆಯಲ್ಲೂ ಮಾಡಿ, ಒಂದೊಂದು ವರ್ಷ ಒಂದೊಂದು ಥರ ನಿಮ್ಗೆ ಯಾವ ಥರನಾರು ಅಲಂಕಾರ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ತುಂಬಾ ಒಳ್ಳೆಯದಾಗುತ್ತೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ. ಒಂಥರ ಮನೆಯಲ್ಲಿ ಏನೋ ಒಂದು ಗುಡ್ ವೈಬ್ಸ್ ಥರ ಸಿಗುತ್ತೆ. ಮನೆಯಲ್ಲಿ ಏನಾದ್ರು ಒಂದು ಪೂಜೆ ಮಾಡ್ತಾಯಿದ್ರೆ ಖುಷಿ ಸಂತೋಷ ಅಲ್ವಾ. ಎಲ್ಲ ಮನೆಯಲ್ಲಿ ಅಲಂಕಾರ ಮಾಡಿ ಮನೆಯಲ್ಲೆಲ್ಲ ಓಡಾಡಿಕೊಂಡು ಒಂದು ವಾರ ಮುಂಚೆನೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ಮಾಡ್ತಾಯಿರೋದು. ಸೊ ಇವಾಗ ಮುಗೀತು. ನಾನು ಕಡ್ಡಿ ತೋರಿಸಿ ಕರ್ಪೂರ ತೋರಿಸ್ತಾ ಇದ್ದೀನಿ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರ ಮನೇಲೂ ಮಹಾಲಕ್ಷ್ಮಿ ನೆಲೆಸಲಿ. ಸೊ ಇವಾಗ ಆರತಿ ಮಾಡೋಣ ಅಂತ ಅಂದ್ಬಿಟ್ಟು ಪಂಚಾರತಿ ರೆಡಿ ಮಾಡಿಕೊಂಡು ತುಪ್ಪದಲ್ಲಿ ಆರತಿ ಮಾಡ್ತಾಯಿದ್ದೀನಿ. ಇದು ದೇವ್ರ ಮನೆ, ಎಲ್ಲ ಅಲ್ಲೇ ಓಡಾಡ್ತಾ ಇದ್ದಾರೆ. ಎಲ್ಲರಿಗೂ ಮಂಗಳಾರತಿ ಕೊಡ್ತಾ ಇದ್ದೀನಿ ನೋಡಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು, ಎಲ್ಲರ ಮನೇಲೂ ಸದಾ ಲಕ್ಷ್ಮಿ ನೆಲೆಸಿರಲಿ ಅಂತ ಬೇಡ್ಕೊತೀನಿ. ನೋಡಿ ಅಲಂಕಾರ ತೋರಿಸ್ತಾ ಇದ್ದೀನಿ. ಸೊ ಇದು ಪುಟ್ಟ ಲಕ್ಷ್ಮಿ, ಚಿಕ್ಕ ಲಕ್ಷ್ಮಿ. ಅಲ್ಲಿ ಮಾಮೂಲಿ ವರಮಹಾಲಕ್ಷ್ಮಿಗೆ ದುಡ್ಡು ಇಡಬೇಕಂತಾರೆ. ಸೊ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಯಥಾಶಕ್ತಿ ಇಟ್ಟಿದ್ದೀನಿ. ಇದು ಇಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ನಾನು ಅಷ್ಟಲಕ್ಷ್ಮಿಯರನ್ನ ಕೂರಿಸಿದ್ದೀನಿ. ನವಧಾನ್ಯಗಳೆಲ್ಲ ಇಟ್ಟು ಅಷ್ಟಲಕ್ಷ್ಮಿಯನ್ನ ಕೂರಿಸಿದ್ದೀನಿ ಅಲ್ಲಿ. ಸೊ ಅದಾದಮೇಲೆ ಎಲ್ರಿಗೂ ಅಕ್ಷತೆ ಕೊಡ್ತಾ ಇದ್ದೀನಿ. ನನ್ನ ತಮ್ಮ, ನನ್ನ ಚಿಕ್ಕಮ್ಮ, ನಮ್ಮ ಅತ್ತಿಗೆ, ಅಮ್ಮ ಎಲ್ಲರೂ. ಸೊ ಎಲ್ಲರಿಗೂ ತಾಯಿ ಒಳ್ಳೇದು ಮಾಡಲಿ, ಎಲ್ಲರ ಮನೇಲೂ ಮಹಾಲಕ್ಷ್ಮಿ ನೆಲೆಸಲಿ ಅಂತ ಹೇಳ್ತೀನಿ. ಇವಾಗ ಏನು ಅರ್ಚನೆ ಮಾಡಿದ್ದೆ ಆ ಕುಂಕುಮನ ಅವರಿಗೆ ಕೊಡ್ತಾ ಇದ್ದೀನಿ, ಅರ್ಚನೆ ಮಾಡಿರೋವಂಥ ಕುಂಕುಮನ. ಆಮೇಲೆ ಕೈಗೆ ದಾರ ಕಟ್ಟಬೇಕು ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಇಟ್ಟು ಅದನ್ನು ಪೂಜೆ ಮಾಡಿ ಮೊದಲಿಗೆ ನಮ್ಮ ಅತ್ತಿಗೆ ಕೈಲಿ ನಾನು ಫಸ್ಟು ನನ್ನ ಕೈಗೆ ನಾನು ಕಟ್ಸ್ಕೊತಾ ಇದ್ದೀನಿ. ಸೊ ಈ ದಾರನ ಇವಾಗ ಏನು ದಾರ ಕಟ್ಟಿರ್ತೀವಿ ಇದನ್ನು ವರ್ಮ ಏನು ಹೇಳ್ತಾರೆ, ನೆಕ್ಸ್ಟು ಗೌರಿ ಹಬ್ಬದವರೆಗೂ ಇದನ್ನು ಬಿಚ್ಚಬಾರ್ದು ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ವ್ರತ ಮಾಡಿ ನಾವು ಕಟ್ಕೊಂಡಿರ್ತೀವಲ್ಲ ದಾರನ, ಸೊ ಅದನ್ನು ಏನಂತಂದರೆ ನೆಕ್ಸ್ಟ್ ಗೌರಿ ಹಬ್ಬಕ್ಕೇ ಬಿಚ್ಚಬೇಕು, ನೆಕ್ಸ್ಟ್ ಗೌರಿ ದಾರ ಕಟ್ಟಿ ಈ ದಾರ ತೆಗಿಬೇಕು ಅಂತ ಹೇಳ್ತಾರೆ. ಸೊ ಅದರಿಂದ ಇವಾಗ ಇದನ್ನು ಕಟ್ಟಿದ್ದೀನಿ ನಾನು. ಎಲೆ ಅಡಿಕೆ ತಾಂಬೂಲ ಕೊಡ್ತಾಯಿದ್ದೀನಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೇನ್ ಬಳೆ ತಾನೇ, ಎಲ್ಲರಿಗೂ ಬಳೆನ ತುಂಬ ಜನಗಳಿಗೆ ಬಳೆ ಎಲ್ಲ ಕೊಟ್ಟು ಪೂಜೆ ಮಾಡಿಸುವಂಥ ಆಶೀರ್ವಾದ ಮಾಡಿದ್ರು. ಅದಕ್ಕೆ ನಾನು ಮಾಡಲ್ಲ ನಿಮಗೆ ಅಂತ ಅಂದ್ಬಿಟ್ಟು ದೇವ್ರಿಗೆ ಅಕ್ಷತೆಗಳು ಹಾಕಿದ್ರು. ಅದಕ್ಕೆ ಜೊತೆ ಒಂದು ಫೋಟೋ ತೊಗೊಂಡೆ. ಸೊ ನಿಮಗೆಲ್ಲ ಇಷ್ಟ ಆಗಿದೆಯಾ ನೋಡಿ, ತುಂಬ ಚೆನ್ನಾಗಿದೆಯಾ. ಮತ್ತು ಏನಂತಂದರೆ ಅಕ್ಕ ಬಂದಿದ್ದರು, ನನ್ನ ಪ್ರೀತಿ ಅಕ್ಕ ಇವರು, ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಒಂಥರ ನಾನು ಏನೇ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು, ನಾನು ಏನೇ ಮಾಡ್ತೀನಿ ಅಂದರು ನನ್ನ ಅಕ್ಕ ನನಗೆ ಸಾಥ್ ಕೊಡ್ತಾರೆ, ನೀನು ಮಾಡು, ನೀನು ಮುಂದೆ ಹೋಗು ಅಂತ ಹೇಳ್ತಾರೆ. ಸೊ ನನ್ನ ಪ್ರೀತಿ ಅಕ್ಕ ಇವರು, ವನಿತಾ ಅಂತ ಇವ್ರ ಹೆಸರು. ಅಕ್ಕ ಭಾವ ಮತ್ತು ಅವ್ರ ಮಗ ಬಂದಿದ್ದಾನೆ. ಸೊ ತುಂಬಾ ಖುಷಿ ಆಯಿತು ನನಗೆ ಅಕ್ಕ ಬಂದಿದ್ದು. ಆಮೇಲೆ ಅಕ್ಕ ಭಾವನ ಕೈಲಿ ಅಕ್ಷತೆ ಕೊಟ್ಟು ಆಶೀರ್ವಾದ ತಗೊಂಡೆ. ತುಂಬಾ ಖುಷಿ. ಅಕ್ಕ ನಾನು ಏನೇ ಒಂದು ಮಾಡಿದ್ರೂ ನಿನ್ಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾರೆ. ಸೊ ಅದೇ ಸಾಕು. ಆಮೇಲೆ ನಾನು ಅಕ್ಕ ಭಾವ ಒಂದು ಸೆಲ್ಫಿ ತೊಗೊಂಡ್ವಿ. ಸೊ ಅಮ್ಮ ತಾಯಿ ಮಹಾಲಕ್ಷ್ಮಿ ನೋಡಿ ನನ್ನ ನವಧಾನ್ಯ ತೋರಿಸ್ತೀನಿ ಅಂತ ಹೇಳಿದ್ರು. ನೋಡಿ, ಇದನ್ನೇ ಅಷ್ಟಲಕ್ಷ್ಮಿ ನವಧಾನ್ಯ, ಅದನ್ನ ಏನೇನು ನವಧಾನ್ಯ ಕಾಣ್ತಾ ಇರುತ್ತೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿದೆ.
ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ.
ಆಮೇಲೆ ಈಗ ದೇವ್ರನ್ನ ಕದಲಿಸ್ಬೇಕಾಗಿತ್ತು. ಸೊ ಅದಾದಮೇಲೆ ಅವತ್ತು ಸೀರೆ ಉಟ್ಕೊಂಡಿರಲಿಲ್ಲ, ನಾನು ಡ್ರೆಸ್ಸಲ್ಲೇ ಮಾಡ್ತಾಯಿದ್ದೀನಿ. ಸೊ ಪೂಜೆ ಮಾಡ್ತಾಯಿದ್ದೀನಿ. ಗಂಧದ ಕಡ್ಡಿ, ಕರ್ಪೂರ ಮತ್ತು ಪಂಚಾರತಿ ಮಾಡಬೇಕಂತ ಅಂದ್ಬಿಟ್ಟು ಪಂಚಾರತಿನಲ್ಲೂ ಮಾಡ್ತಾಯಿದ್ದೀನಿ. ನೈವೇದ್ಯ ಮಾಡ್ಕೊಂಡಿದ್ದೀನಿ. ಮತ್ತು ನನಗೆ ಲಕ್ಷ್ಮಿನ ಕಳ್ಸೋಕ್ಕೆ ಇಷ್ಟ ಇಲ್ಲ, ತುಂಬಾ ಬೇಜಾರಾಗ್ತಾಯಿದೆ ಲಕ್ಷ್ಮಿ ಕಳ್ಸೋಕ್ಕೆ. ಆದರೂ ಕಳಿಸ್ಲೇಬೇಕು, ಕದಲಿಸ್ತಾ ಇದ್ದೀನಿ. ಈಗ ರೈಟಿಗೆ 3 ಸಲ, ಲೆಫ್ಟಿಗೆ 3 ಸಲ ತಿರುಗಿಸಿ ಅದನ್ನು ಕದಲಿಸ್ಬೇಕು ಅಂತ ಹೇಳ್ತಾರೆ. ಕದಲಿಸ್ಬಿಟ್ಟು ತುಂಬಾ ಖುಷಿ ಆಯಿತು ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡಿದ್ದು. ನಿಮಗೂ ಖುಷಿ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye, love you.